Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಮೇರಿ. ಇವತ್ತು ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ಬೆಳಗ್ಗೆ ಆ್ಯಸ್ ಯೂಶ್ವಲ್ ಬಂದು ಕೆಲಸ ಶುರು ಮಾಡ್ಕೋತಾ ಇದ್ದೀನಿ. ತುಂಬ ದಿನ ಆಯಿತು ಡೈಲಿ ವ್ಲಾಗ್ ಹಾಕಿ, ಅದರಿಂದ ಇವತ್ತು ಹಾಕೋದಾ ಅಂತ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಹೇಗಿತ್ತು ಅಂತ ಕಟ್ ಲಾಸ್ಟ್ವರೆಗೂ ನೋಡಿ, ದಯವಿಟ್ಟು ಸ್ಕಿಪ್ ಮಾಡದೆ. ನಿಮಗೂ ಒಂದು ಚಿಕ್ಕದಾಗಿ ಮೋಟಿವೇಶನ್ ಸಿಗುತ್ತೆ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಬಂದು ಮಕ್ಕಳಿಗೆ ಸ್ಕೂಲ್ಗೆಲ್ಲ ಕಳಿಸಾಯಿತು, ಮ ಯಜಮಾನ್ರು ಕೂಡ ಹೋದರು. ಅದಾದಮೇಲೆ ನಾರ್ಮಲ್ ಕೆಲಸಗಳನ್ನ ಶುರು ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಫಸ್ಟು ಎಲ್ಲ ಎತ್ತಿಟ್ಟಿರೋ ಸಾಮಾನುಗಳನ್ನೆಲ್ಲ ಮಕ್ಕಳು ಅಲ್ಲಲ್ಲೇ ಇಟ್ಬಿಟ್ಟು ಹೋಗಿದ್ರಲ್ವ, ಅದನ್ನೆಲ್ಲ ತಗೊಂಡೋಗಿ ಅಲ್ಲಲ್ಲೇ ಅರೇಂಜ್ ಮಾಡಿ ಪಾತ್ರೆ ಎಲ್ಲ ತೊಳೆಯೋಕೆ ಹಾಕಿದ್ದೀನಿ. ಫಸ್ಟು ಹಾಲನ್ನ ಕ್ಲೀನ್ ಮಾಡಿಬಿಡೋದ ಅಂತ ಮಾಡ್ತಾಯಿದ್ದೀನಿ. ಯಾಕಂದರೆ ಒಂದೊಂದು ಸರಿ ನನ್ನ ತಂಗಿ ಮನೆಗೆ ಬಂದುಬಿಡ್ತಾಳೆ, ಇಲ್ಲಾಂದರೆ ಯಾರಾದರೂ ಸಡನ್ನಾಗಿ ಮನೆಗೆ ಬಂದುಬಿಡ್ತಾರೆ. ಆಗ ಈಗೀಗೆ ಕ್ಲೀನ್ ಇಲ್ದಿದ್ದಂಗೆ ಇಟ್ಕೊಂಡು ಅವ್ರ ಜೊತೆ ಕುತ್ಕೊಂಡು ಮಾತಾಡೋಕ್ಕಾಗೋದಿಲ್ಲ. ಅದರಿಂದ ಯಾವತ್ತು ಕ್ಲೀನ್ ಮಾಡಿರ್ತೀನೋ ಅವತ್ತು ಯಾರೂ ಬರೋದಿಲ್ಲ. ಸರಿ, ಹಾಲೆಲ್ಲ ಆಮೇಲೆ ಕ್ಲೀನ್ ಮಾಡ್ಕೊಳ್ಳೋದ, ಫಸ್ಟು ಕಿಚನ್ ಕೆಲಸ ಮುಗ್ಸೋದ ಅಂತ ಹೋಗಿರ್ತೀನಲ್ಲ, ಆಗ ಸಡನ್ನಾಗಿ ಬೆಲ್ ಮಾಡ್ತಾರೆ. ಆಗ ಅಯ್ಯೋ ಅದು ಇರು ಬರ್ತೀನಿ ಕೂತ್ಕೊಂಡಿರು ಅಂತೀನ, ಅದು ಕೂತ್ಕೊಂಡು ಆ ಹಾಲ್ನೆಲ್ಲ ನೋಡ್ತಾ ಇರ್ತಾರೆ. ಓ ಹೀಗೆ ಇರುತ್ತೇನೋ ಮನೆ ಯಾವಾಗಲೂ ಅಂದ್ಕೊಂಡು ಅಂದ್ಕೊಂಡಿರ್ತಾರೆ. ಆದರೆ ನನಗೆ ಹೇಳಲ್ಲ. ಆದರೆ ಯಾಕೆ ಕೆಲಸ ಮುಗ್ದಿಲ್ವಾ ಅಂತ ಕೇಳ್ತಾ ಇರ್ತಾರೆ. ಅದರಿಂದ ಏನು ಮಾಡ್ತೀನಿ, ಫಸ್ಟು ಹಾಲನ್ನೆಲ್ಲ ಫಸ್ಟು ಕ್ಲೀನಾಗಿ ಮಾಡಿಬಿಟ್ಟು ಆಮೇಲೆ ಪಾತ್ರೆ ಎಲ್ಲ ಕ್ಲೀನ್ ಮಾಡೋಕ್ಕೆ ಹೋಗ್ತೀನಿ ಫ್ರೆಂಡ್ಸ್. ಅದರಲ್ಲಿ ಇದನ್ನೆಲ್ಲ ಎತ್ತಿಡೋದೇ ಒಂದು ಅರ್ಧ ಗಂಟೆ ಆಗ್ಬಿಡುತ್ತೆ ನನಗೆ. ಇವತ್ತು ದೇವರ ಸಾಂಗ್ಸ್ ಹಾಕ್ಕೊಂಡು ಕೇಳಿಕೊಂಡು ನನಗೊಂದು ಎನರ್ಜಿ ಇದ್ದಂಗೆ ಸಾಂಗ್ಸ್ ಕೇಳಿಕೊಂಡು ಮಾಡ್ತಾಯಿದ್ರೆ ಯಾರೋ ಇದ್ದಂಗೆ ಆಗುತ್ತೆ. ಯಾಕಂದರೆ ಮಕ್ಕಳೆಲ್ಲ ಇದ್ರಲ್ವಾ, ಇದ್ಬಿಟ್ಟು ಸಡನ್ನಾಗಿ ಎಲ್ಲ ಹೊಟ್ಟೋಗ್ಬಿಟ್ರೆ ಬೇಜಾರಾಗ್ತಾ ಇರುತ್ತೆ ನನಗೆ, ಹೊಟ್ಟೋದ್ರಲ್ಲ ಮಕ್ಕಳು ಸ್ಕೂಲ್ಗೆ ಅಂತ. ಇದ್ದರೂ ಕೂಡ ಗಲೀಜು ಮಾಡಿಬಿಡ್ತಾರೆ ಅಂತ ಒಂದು ಭಯ ಆಗ್ತಾ ಇರುತ್ತೆ. ಆದರೆ ಆರ್ಯ ಬಂದು ಒಂದು ಸರಿ ಹೇಳ್ಕೊಟ್ಟೆ ಸೋಫಾ ಕ್ಲೀನ್ ಮಾಡೋದು ಯಾವ ರೀತಿ ಅಂತ. ಅದಕ್ಕೆ ಅವನೇನು ಮಾಡ್ತಾನೆ, ಒಂಚೂರು ಕ್ಲೀನ್ ಇಲ್ದಿದ್ದಂಗೆ ಆಗ್ಬಿಟ್ರೆ ಸಾಕು, ನನಗೆ ಕೇಳೋದೇ ಇಲ್ಲ, ಅವನೇ ಬಂದು ಕ್ಲೀನಾಗಿ ಮಾಡ್ತಾ ಇರ್ತಾನೆ. ನಿನ್ನೆಲ್ಲ ಹಾಗೆ ಮಾಡ್ತಾಯಿದ್ದ. ನಾನಂದೆ, ರಿಯಾ ನೋಡ್ದ, ಐದು ವರ್ಷದ ಮಗು ಇವನು ಎಷ್ಟು ಚೆನ್ನಾಗಿ ದೊಡ್ಡ ಮಕ್ಕಳು ಮಾಡ್ತಾರಲ್ಲ ಆ ಥರ ಮಾಡ್ತಾನೆ ನೋಡು, ಎಷ್ಟು ಚೆನ್ನಾಗಿ ಕೆಲಸ ಅಂತ ಅವನ್ನ ಮುದ್ದು ಮಾಡ್ತಾಯಿದ್ದೆ. ಅದಕ್ಕೆ ರಿಯಾ ಅಂದ್ಲು, ಮಮ್ಮಿ ನಾನು ಮಾಡ್ತೀನಲ್ವಾ ಅಂತಿದ್ಲು. ಅದಕ್ಕೆ ನಾನು ಅಂದೆ, ನಿನಗೆ ಹೇಳ್ತಾ ಇರಬೇಕು ರಿಯಾ ಇದನ್ನು ಮಾಡು ಅದನ್ನು ಮಾಡು ಅಂತ. ಆದರೆ ಆರ್ಯ ಸ್ವಲ್ಪ ಕ್ಲೀನು ಅವನೇ ಗಲೀಜು ಮಾಡಿಬಿಟ್ರು ಕೂಡ ಆರ್ಯ ಏನಿದು ಈ ಥರ ಮಾಡಿಬಿಟ್ಟಿದ್ಯಾ ಅಂದರೆ ಸಾಕು, ಸರಿ ಮಮ್ಮಿ ನಾನು ಕ್ಲೀನ್ ಮಾಡ್ತೀನಿ ಮಮ್ಮಿ ಅಂತಾನ. ಈಗ ಭಯ ಇಲ್ಲ ನನಗೆ, ನಾನು ಹೆಂಗೆ ಮಾಡ್ತೀನೋ ಅದೇ ರೀತಿ ಮಾಡ್ತಾನೆ ಫ್ರೆಂಡ್ಸ್. ಚಿಕ್ಕ ಪಾಪುನೇ ಆದರೂ ಎಷ್ಟು ಕ್ಲೀನ್ ಕಲ್ತ್ಕೊಂಡವನೇ ಗೊತ್ತಾ. ನನಗೆ ತುಂಬ ಇಷ್ಟ ಎಷ್ಟು ಚೆನ್ನಾಗಿ ಕಲ್ತಿದ್ದಾನೆ ಅಂತ. ಊರಲ್ಲಿ ಈ ನೆಂಟ್ರ ಹತ್ರ ಇದ್ನಲ್ಲ ಫಸ್ಟು, ಈಗ ಹೋಗಿದ್ನಲ್ಲ ಫಂಕ್ಷನಲ್ಲಿ, ಆಗ ಹಾಗೇ ಆ ಸಾಯಂಕಾಲ ಫಂಕ್ಷನೆಲ್ಲ ಮುಗಿದ್ಮೇಲೆ ಮನೆಗೆ ಕರೆದಿದ್ರು ಅಂತ ಹೋಗಿದ್ದೆ. ಆಗೆಲ್ಲ ಕೂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ನಮ್ಮ ಆಂಟಿಯವರೆಲ್ಲ ಕೇಳ್ತಾಯಿದ್ರು,
ಮನೇಲೆಲ್ಲ ಯಾರು ಕೆಲಸ ಮಾಡ್ಕೊಳ್ಳೋದು, ಒಬ್ಬಳೇ ಮಾಡ್ತೀಯಾ ಅಂತ ಕೇಳ್ತಾಯಿದ್ರು. ಆಗ ಲೀವ್ ಇದ್ದರೆ ಮಕ್ಕಳು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ಒಂದೊಂದು ಕೆಲಸ ಮಾಡಿಕೊಡ್ತಾರೆ. ಚಿಕ್ಕವನು ಈ ಥರ ಮಾಡ್ತಾನೆ, ದೊಡ್ಡೋಳು ಈ ಥರ ಹಾಗೇನೆ ನಮ್ಮ ಯಜಮಾನ್ರು ಕೂಡ ಕೆಲಸ ಮಾಡಿಕೊಡ್ತಾರೆ ಅಂತ ಹೇಳ್ತಾ ಇದ್ದೆ.
ಮಾಡಿಕೊಡ್ತಾಳೆ,
ಅದಕ್ಕೆ ಅವು ಒಬ್ಬ ಹೇಳ್ತಾ ಇದ್ದ, ಮಕ್ಕಳನ್ನೆಲ್ಲ ಬಿಟ್ಬಿಟ್ಟಿದ್ಯಾ ಕೆಲಸಕ್ಕೆ ಅಂತ ಹೇಳ್ತಾ ಇದ್ದ. ಅದಕ್ಕೆ ನಾನಂದೆ, ಯಾವಾಗಲೂ ಬಿಡೋದಿಲ್ಲ, ಲೀವ್ ಇದ್ದರೆ ಮಾತ್ರ ಕಲೀಲಿ ಅಂತ ಮಕ್ಕಳು ಈಗಿಂದನೇ ಕಲಿಸಿದ್ರೇ ಕಲ್ತ್ಕೋತಾರೆ ಅಂತ ಹೇಳ್ತಾ ಇರ್ತೀನಿ ಕೆಲಸ ಅಂತ ಹೇಳ್ದೆ. ಆಮೇಲೆ ಸುಮ್ಮನಾದರು. ಅದಾದಮೇಲೆ ಒಬ್ಬರು ಆಂಟಿ, ನಿನಗೆ ಕೆಲ್ಸಕ್ಕೆ ಹೋಗೋಕ್ಕೀಗ ಇಂಟ್ರೆಸ್ಟ್ ಇಲ್ವಾ ಅಂತ ಕೇಳ್ತಾಯಿದ್ರು.
ಆದರೆ ನಮ್ಮ ನನಗೆ ಎಷ್ಟು ಇಷ್ಟ ಅಂದರೆ ಕೆಲ್ಸಕ್ಕೆ ಹೋಗಬೇಕು ಅಂತ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್, ಇಷ್ಟ ನನಗೆ. ಯಾಕಂದರೆ ಫಸ್ಟೆಲ್ಲ ಮದುವೆಗೆ ಮುಂಚೆ ತುಂಬ ಕೆಲಸಕ್ಕೆ ಹೋಗ್ತಾಯಿದ್ದೆ. ಟೈಲರಿಂಗು ಕಲಿಸಿರೋದ್ರಿಂದ ಅಂದರೆ ಕಟ್ಟಿಂಗೆಲ್ಲ ಕ್ಲೀನಾಗಿ ಬರೋದಿಲ್ಲ ನನಗೆ. ಅಂದರೆ ಫುಲ್ಲು ಮೆಜರ್ಮೆಂಟೆಲ್ಲ ತೆಗೆದು ಮಾಡೋಂಗೆ ನಾನು ಕಲ್ ಕಲೀಲಿಲ್ಲ. ಟೈಲರಿಂಗ್ ಹೋದೆ, ಆದರೆ ಅದಕ್ಕೆಲ್ಲ ಪ್ರಾಕ್ಟೀಸು ತುಂಬ ಮುಖ್ಯ ಆಗಿತ್ತು. ಆಗ ತುಂಬ ಕಷ್ಟ ಇರೋದ್ರಿಂದ ಒಂದು ಬ್ಲೌಸ್ ಪೀಸ್ ತೊಗೊಂಡೋಗಿ ಪ್ರಾಕ್ಟೀಸ್ ಮಾಡೋಕ್ಕೆ ನನಗೆ ಸಿಸರು, ಅದಕ್ಕೆ ಏನೇನೋ ಒಂದು ಥಿಂಗ್ಸ್ ಬೇಕಾಗುತ್ತಲ್ಲ, ಮೆಜರ್ಮೆಂಟ್ ಟೇಪು, ಅದೆಲ್ಲ ಏನೂ ಇರಲಿಲ್ಲ. ನನ್ನ ಕರ್ಕೊಂಡೋಗಿ ನಮ್ಮಮ್ಮ ಫ್ರೀಯಾಗಿ ಸೇರಿಸ್ಬಿಟ್ಟಿದ್ರು. ಅವರು ಪಾಪ ವ್ಯಾಪಾರ ಮಾಡ್ತಾರಲ್ಲ ಅಂದ್ಬಿಟ್ಟು ಫ್ರೀಯಾಗಿ ಸೇರಿಸ್ಕೊಬಿಟ್ಟಿದ್ರು ಫೀಸ್ ಇಲ್ಲದೆ. ಅದರಿಂದ ನನಗೆ ಕಲಿಸ್ತಾ ಇರಲಿಲ್ಲ ಸರಿಯಾಗಿ. ಒಂದು ಎರಡು ಕಲಿಸೋರು, ನಾನು ಸ್ವಲ್ಪ ಬೇಗ ಕಲ್ತ್ಬಿಡ್ತಾ ಇದ್ದೆ. ಅದರಿಂದ ತುಂಬ ಹೊತ್ತು ಕೂರಿಸ್ಬಿಡೋರು. ಸರಿ ನಾಳೆ ಬ್ಲೌಸ್ ಕಟ್ಟಿಂಗ್ ಕಲ್ತ್ಕೋತೀಯಾ, ಬ್ಲೌಸ್ ಪೀಸ್ ತಗೊಬಾ ಅನ್ನೋರು. ನಾನು ಬಂದು ಹೇಳಿ ನಮ್ಮಮ್ಮ ತಕ್ಕೊಡೋ ತನಕನೇ ಅದು ತುಂಬ ದಿನ ಆಗ್ಬಿಡ್ತಿತ್ತು. ಅದರಿಂದ ಅಷ್ಟೊಂದು ಮೆಷರ್ಮೆಂಟು ನಾನು ಕಲ್ತಿಲ್ಲ. ಆದರೆ ಬಟ್ಟೆನ ಆ ಬಟ್ಟೆ ಮೇಲೆ ಇಟ್ಟು ಹೊಲಿಯೋದನ್ನ ನಾನೇ ಪ್ರಾಕ್ಟೀಸ್ ಮಾಡಿಕೊಂಡು ಮಕ್ಕಳಿಗೆ ಫ್ರಾಕು, ಶರ್ಟು ಈ ರೀತಿ ಎಲ್ಲ ಹೊಲಿತಾ ಇರ್ತೀನಿ. ಈ ರೀತಿ ಇದ್ದಾಗ ತುಂಬ ಕೆಲಸಗಳು ಮಾಡ್ತಿದ್ದೆ. ಆಮೇಲೆ ನಮ್ಮ ಅಪ್ಪ ವ್ಯಾಪಾರಕ್ಕೆ ಹೋಯ್ತಾರಲ್ವ, ಆಗ ಫೋಟೋ ಫ್ರೇಮ್ ಅಂತ ಹಾಕ್ಕೊಡ್ತಾಯಿದ್ದೆ. ಅದು ಅದು ಬ್ಯಾಗ್ ಬ್ಯಾಗಾಗ ಹಾಕ್ಬೇಕಾಗಿತ್ತು. ದೊಡ್ಡ ದೊಡ್ಡ ಜಾತ್ರೆಗೆ ಮನೇಲೇ ಕೂತು ಪೇಸ್ಟೆಲ್ಲ ಮಾಡಿ ಆ ಥರ ಹಾಕಬೇಕಾಗಿತ್ತು. ಅದು ಒಂದು ಸೀಸನ್ ಅಂದರೆ ಅದು ಮುಗಿದ್ಮೇಲೆ ಟೈಲರಿಂಗ್ ಕೆಲ್ಸಕ್ಕೆ ಹೋಗ್ತಾಯಿದ್ದೆ. ದೊಡ್ಡ ದೊಡ್ಡ ಕಂಪ್ನಿಲೇ ಕೆಲ್ಸಕ್ಕೆ ಸಿಕ್ಕಿತ್ತು. ಆದರೆ ಸಂಬಳ ಎಲ್ಲ ತುಂಬ ಕಮ್ಮಿ ಆಗಲ್ಲ, ಸಿಕ್ಸ್ ಫಿಫ್ಟಿ, ತ್ರೀ ಫಿಫ್ಟಿ, ಅದಕ್ಕೆಲ್ಲ ಎಷ್ಟೆಷ್ಟು ದೂರ ನಡ್ಕೊಂಡು ಹೋಗ್ತಾಯಿದ್ದೆ.
ಅದಾದಮೇಲೆ ಕಂಪ್ಯೂಟ್ರ್ ಕೋರ್ಸಿಗೆ ಸೇರಿಸಿದ್ರು ನಮ್ಮಮ್ಮ. ಆಮೇಲೆ ಕಂಪ್ಯೂಟ್ರ್ ಕಲ್ತ್ಕೊಂಡು ಕಂಪ್ಯೂಟ್ರ್ ಕೆಲಸ ಸಿಕ್ತು ಅಂತ ಅದನ್ನು ಮಾಡ್ತಾಯಿದ್ದೆ. ಅದಕ್ಕೂ ಕೂಡ ಸಂಬಳ ಕಡಿಮೆ ಕೊಡ್ತಾಯಿದ್ರು, ಒಂದು ತೌಸಂಡು ತೌಸಂಡ್ ಫೈವ್ ಹಂಡ್ರೆಡ್ ಆ ಥರ ಕೊಡ್ತಾಯಿದ್ರು. ಅದಕ್ಕೆ ಕೂಡ ಮೂರು ವರ್ಷ ಮಾಡಿದ್ದೀನಿ ಕೆಲಸ. ಆ ರೀತಿ ಇದ್ದಾಗ ನಾನು ಮದುವೆ ಆದಮೇಲೆ ಸ್ವಲ್ಪ ಫ್ರೀಯಾಗಿರಬೇಕು, ಮದುವೆ ಆದಮೇಲೆ ಕೆಲ್ಸಕ್ಕೆ ಹೋಗಬಾರ್ದು ಅಂದ್ಕೊಂಡೆ. ಆದರೆ ಈಗ ಮಕ್ಕಳೆಲ್ಲ ಆಗಿರೋದ್ರಿಂದ ಖರ್ಚು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಆಸೆ ಪಟ್ಟಿದ್ದೆಲ್ಲ ತಗೊಳಕ್ಕಾಗಲ್ಲ ಅಲ್ವಾ, ಅದರಿಂದ ಕೆಲ್ಸಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೀನಿ. ಆದರೆ ನೆಂಟರಿಗೆ ಗೊತ್ತಾಗಲ್ಲ, ಯಾಕಂದರೆ ಅವ್ರ ಮಕ್ಕಳೆಲ್ಲ ಈಗ ಒಳ್ಳೊಳ್ಳೆ ಕಂಪ್ನಿಗೆ ಹೋಗ್ತಾ ಇರೋದ್ರಿಂದ ನಮ್ಮನ್ನು ಆಡ್ಕೊಳ್ಳೋದವರು, ಕೆಲ್ಸಕ್ಕೆ ಹೋಗೋಕ್ಕೆ ಇಂಟ್ರೆಸ್ಟ್ ಇಲ್ವಾ, ಕೆಲಸ ಯಾಕೆ ಹೋಗ್ತಾ ಇಲ್ಲ, ಹೋದಾಗೆಲ್ಲ ಕೇಳ್ತಾ ಇರ್ತಾರೆ. ನಾನು ಮಕ್ಕಳು ಮಗುನ ಎಲ್ಲಿ ಬಿಡಲಿ, ಆರಿನ ಮೂರು ಗಂಟೆಗೆ ಹೋಗಿ ಕರ್ಕೊಂಡು ಬರಬೇಕು ಸ್ಕೂಲಿಂದ, ಎಲ್ಲಿ ಬಿಡಲಿ ಅಂತ ಕೇಳ್ತಾ ಇರ್ತೀನಿ. ಡೇ ಕೇರಲ್ಲಿ ಬಿಟ್ಬಿಡಿ ಅಂತಾರೆ. ಈಗ ನನಗೊಂದು ಹತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ ಅಂದರೆ ಅವರು ಆರು ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿ ಕೇಳ್ತಾವ್ರೆ ಡೇ ಕೇರಲ್ಲಿ. ಅದರಲ್ಲಿ ಎಲ್ಲನೂ ನಾನೇ ತಗೊಂಡೋಗಿ ಕೊಟ್ಬಿಡ್ತೀನಿ ಕೊಟ್ಬಿಡ್ತೀನಿ. ಊಟ ಹಗೀಸು ಅದು ಇದು ಏನೇನು ಬೇಕೋ ಅದನ್ನೆಲ್ಲ ಕೇಳೋರೆ. ಆದರೆ ಆರು ಗಂಟೆ ಸಾಯಂಕಾಲ ಆದಮೇಲೆ ಒಂದೊಂದು ನಿಮಿಷಕ್ಕೂ ಒಂದೊಂದು ಅವರ್ಗೂ ಅಮೌಂಟ್ ಹಾಕ್ತಾರಂತೆ. ಅದನ್ನೆಲ್ಲ ಕೇಳ್ಕೊಂಡು ಬಂದೆ. ಅದರಿಂದ ಕಷ್ಟ ಆಗ್ತೈತೆ. ಆರಿನ ಬಿಟ್ಬಿಟ್ಟು ಎಲ್ಲಾದರೂ ನೋಡ್ಕೊಳ್ಳೋರಿದ್ದರೆ ಅಲ್ಲಿ ಬಿಟ್ಬಿಟ್ಟು ಹೋಗೋದಾ ಅಂದರೆ ಯಾರೂ ನೋಡ್ಕೊಳ್ಳೋರಿಲ್ಲ ಫ್ರೆಂಡ್ಸ್. ಆಮೇಲೆ ನಮ್ಮ ಯಜಮಾನ್ರು ಬೇಡ, ಕೆಲಸ ಅಷ್ಟೊಂದೇನು ಇಂಪಾರ್ಟೆಂಟ್ ಅಲ್ಲ, ಮಗುನ ಬೆಳೆಸೋದು ಇಂಪಾರ್ಟೆಂಟು, ನೀನು ಯಾರ ಹತ್ರನೋ ಬಿಟ್ಬಿಟ್ಟು ಮಗು ಸರಿಯಾಗಿ ನೋಡ್ಕೊಳ್ಳಲ್ಲ ಈ ಥರ ಎಲ್ಲ ಹೇಳ್ತಾರೆ. ಆದ್ದರಿಂದ ನಾನು ಈಗ ಐದು ವರ್ಷ ಆಗ್ತಾಯಿದೆ, ಐದು ವರ್ಷ ಕೆಲಸ ಬಿಟ್ಟು ಒಂದು ಹತ್ತು ವರ್ಷ ಆಗ್ತೈತೆ. ಹೋಗೋಕ್ಕಿಷ್ಟ, ಆದರೆ ನೆಂಟರುಗಳಿಗೆ ಗೊತ್ತಾಗಲ್ಲ, ಮಗುನ ಬಿಟ್ಬಿಟ್ಟು ಹೋಗೋಕೆ ಯಾರೂ ಇಲ್ಲ ಅಂದರೂ ಕೇಳ್ತಾ ಇಲ್ಲ, ಇಂಟ್ರೆಸ್ಟ್ ಹೋಗ್ಬಿಟ್ಟೈತಾ ಇದನ್ನೆಲ್ಲ ಮಾತಾಡ್ತಾಯಿದ್ರು. ಆದ್ದರಿಂದ ಮನೆಗೆ ಬಂದು ಹೇಳ್ತಾ ಇದ್ದೆ, ನಮ್ಮ ಮಾಮ ಅದಕ್ಕೆಲ್ಲ ಕೇರ್ ಮಾಡ್ಕೋಬೇಡ, ಏನಾದರೂ ಒಂದು ಹೇಳ್ತಾ ಇರ್ತಾರೆ ಹೋದಾಗೆಲ್ಲ, ಅದಕ್ಕೆ ನಿನಗೆ ಫಂಕ್ಷನ್ಗೆ ಹೋಗ್ಬೇಡ ಅಂತ ಹೇಳೋದು ಅಂತ ಹೇಳ್ತಾ ಇರ್ತಾರೆ ಫ್ರೆಂಡ್ಸ್. ಈ ರೀತಿ ಎಲ್ಲ ಮಾತಾಡ್ತಾ ಇರ್ತಾರೆ ಹೋದರೆ. ಮೊದಲು ಮಕ್ಕಳಿಲ್ದಿದ್ದಾಗ ಒಂದೊಂದು ಮಾತಾಡ್ತಾಯಿದ್ರು, ನಿಮಗೆ ಇಬ್ಬರು ಮಕ್ಕಳಿಗೇನೆ ಇಷ್ಟೊಂದು ದಿನ ಆಗೋಯ್ತು, ಇಷ್ಟೊಂದು ವರ್ಷ ಆಗೋಯ್ತು, ಈಗ ಈಗ ಕೆಲಸದ ಬಗ್ಗೆ ಕೇಳೋಕ್ಕೆ ಶುರು ಮಾಡಿಬಿಟ್ಟವ್ರೆ. ನಾಲಿಗೆಗೆ ಮೂಳೆ ಇಲ್ಲದೆ ಇರೋದ್ರಿಂದ ಏನಾದರೂ ಮಾತಾಡ್ತಾನೆ ಇರ್ತಾರೆ ಜನ, ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಇದ್ರ ಜೊತೆಗೆ ನೋಡಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಆ ಎರಡು ಮೊರ ಆಯ್ತಲ್ಲ, ಅದನ್ನು ಮೈಸೂರಿಂದ ತಂದಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ದೋಸೆಗೆಲ್ಲ ನೆನೆ ಹಾಕಿದ್ದೀನಿ. ಇದ್ರ ಜೊತೆಗೆ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.